ಬೆಂಗಳೂರಿನಲ್ಲಿ ನಿಲ್ಲದ ವಿಕೃತ ಕಾಮಿಗಳ ಅಟ್ಟಹಾಸ. ಡ್ಯೂಟಿ ಮುಗಿಸಿ ಮನೆಗೆ ಹೋಗ್ತಿದ್ದ ವೈದ್ಯಗೆ ಲೈಂಗಿಕ ಕಿರುಕುಳವನ್ನ ನೀಡಲಾಗಿದೆ. ಅಡ್ರೆಸ್ ಕೇಳುವ ನೆಪದಲ್ಲಿ ಅಸಭ್ಯ ವರ್ತನೆಯನ್ನ ತೋರಿದಾನೆ. ವೈದ್ಯೆಯ ಎದೆಯ ಭಾಗವನ್ನ ಮುಟ್ಟಿ ವಿಕೃತಿಯನ್ನ ಮೆರೆದಿದ್ದಾನೆ ವಿಕೃತ ಕಾಮಿ. ಬೆಂಗಳೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಂತಹ ಘಟನೆಗಳು ಬಹಳ ಆಗ್ತಾ ಇದ್ದಾವೆ. ಅಡ್ರೆಸ್ ಕೇಳುವ ನೆಪದಲ್ಲಿ ಅಸಭ್ಯ ವರ್ತನೆಯನ್ನ ಮಾಡಿರೋದು. ವೈದ್ಯೆಯ ಎದೆಯ ಭಾಗವನ್ನ ಮುಟ್ಟಿ ವಿಕೃತಿಯನ್ನ ಮೆರೆದಿದ್ದಾನೆ ವಿಕೃತ ಕಾಮಿ. ಬೈಕ್ನಲ್ಲಿ ಬಂದಿದ್ದ ವಿಕೃತ ಕಾಮಿಯಿಂದ ದುರ್ವರ್ತನೆ ಆಗಿರೋದು. ವೈದ್ಯ ಕಿರುಚಿದಾಗ ಬೈಕ್ನಲ್ಲಿ ಕಾಮುಕ ಎಸ್ಕೇಪ್ ಆಗಿದ್ದಾನೆ. ಸೋಲದೇವನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದು. ಬೆಂಗಳೂರಿನಲ್ಲಿ ವಿಕೃತ ಕಾಮಿಗಳ ಅಟ್ಟಹಾಸ ನಿಲ್ತಾ ಇಲ್ಲ. ಮೊನ್ನೆಯೂ ಕೂಡ ಇಂಥದ್ದೇ ಒಂದು ಘಟನೆ ಬೆಳಕಿಗೆ ಬಂದಿತ್ತು. ಒಂದಲ್ಲ, ಇಂಥ ಘಟನೆಗಳು ಪ್ರತಿದಿನವೂ ಕೂಡ ನಡೀತಾನೆ ಇದ್ದಾವೆ. ಆದರೆ ಬೆಳಕಿಗೆ ಬರ್ತಾ ಇಲ್ಲ ಅಷ್ಟೇ. ಆದರೆ ಇಂಥವರನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಹೆಣ್ಮಕ್ಳು ಯಾರು ಇಲ್ಲದ ರಸ್ತೆಗಳಲ್ಲಿ ಓಡಾಡೋದಕ್ಕೆ ಭಯ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಕೂಡ ಹಾಡ ಹಗಲೇ. ಎಲ್ಲಾದರೂ ಈ ಬಸ್ ಸ್ಟಾಪ್ಗಳಲ್ಲಿ, ಸಣ್ಣ ಪುಟ್ಟ ರಸ್ತೆಗಳಲ್ಲಿ ಹೆಣ್ಮಕ್ಳು ಓಡಾಡಂಗೆ ಇಲ್ಲ ಅಂತ ಪರಿಸ್ಥಿತಿ ಬೆಂಗಳೂರಿನಲ್ಲಿದೆ. ಬೆಂಗಳೂರಿನಂಥ ಮಹಾನಗರಗಳಲ್ಲೇ ಈ ರೀತಿಯಾದಂಥ ಘಟನೆಗಳಾದರೆ ಹೆಂಗೆ? ಅದು ಕೂಡ ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸ್ನವರು ಇರ್ತಾರೆ. ಇಂಥ ನಗರದಲ್ಲಿ, ಇಂಥ ಮಹಾನಗರದಲ್ಲಿ ಈ ರೀತಿಯಾದಂಥ ಕೃತ್ಯಗಳು ಪ್ರತಿದಿನ ನಡೀತಾವೆ ಅನ್ನೋದೇ ಬಹಳ ನೋವಿನ ಸಂಗತಿ. ಮತ್ತು ಇನ್ ಯಾರು ಈ ರೀತಿಯಾಗಿ ಮಾಡ್ತಾರೋ ಅಂಥವರನ್ನ ಸುಮ್ಮನೆ ಬಿಡಬಾರ್ದು. ಇದು ಇವತ್ತು ನಿನ್ನೆ ಅಲ್ಲ, ಪ್ರತಿದಿನವೂ ಕೂಡ ನಡೆಯುವಂಥ ಘಟನೆಗಳು. ಸೊ ನೋಡಿ, ಬೆಂಗಳೂರಿನಲ್ಲಿ ಪಾಪ ವೈದ್ಯ ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ರು ಸೋಲದೇವನಹಳ್ಳಿಯಲ್ಲಿ. ಆ ಸಂದರ್ಭದಲ್ಲಿ ಅಡ್ರೆಸ್ ಕೇಳುವ ನೆಪದಲ್ಲಿ ಬರ್ತಾನೆ ಬೈಕ್ ತೆಗೆದುಕೊಂಡು. ಆ ಸಂದರ್ಭದಲ್ಲಿ ಅಡ್ರೆಸ್ ಹೇಳಬೇಕಾದ್ರೆ ಅವರ ಎದೆಯ ಭಾಗವನ್ನ ಮುಟ್ಟಿ ಅದಾದ ನಂತರ ಅವರು ಕಿರ್ಚ್ಕೊಂಡ್ಬಿಡ್ತಾರೆ. ಆ ವೈದ್ಯೆ ಕಿರ್ಚ್ಕೊಂಡಾಗ ಜನ ಬಂದ್ಬಿಡ್ತಾರೆ ಅಂತ ಹೇಳಿ ಭಯದಿಂದ ಆ ವಿಕೃತ ಕಾಮಿ ಎಸ್ಕೇಪ್ ಆಗ್ತಾನೆ ಬೈಕ್ ತಗೊಂಡು.